ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ 145ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮನೆಗುಂಡಪ್ಪನವರು ಏನ್ ಹೇಳ್ತಿದಾರೆ ಬನ್ನಿ ಕೇಳೋಣ. ಒಣಗಿ ಬೇಸಗೆಯಿಂದ ಮಣ್ಣಾಗಿ ಕಾಣದಿಹ ತೃಣ ಮೊಳೆಯುವುದು ಮರಳಿ ಹನಿಯೆರಡು ಬೀಳೆ. ಅಣಗಿರ್ದು ನರನಾಶೆಯಂತೂ ಕಷ್ಟದ ದಿನದೆ ಕುಣಿಯುವುದನುಕೂಲ ಬರೆ ಮಂಕುತಿಮ್ಮ. ಒಣಗಿ ಬೇಸಗೆಯಿಂದ ಮಣ್ ಆಗಿ ಕಾಣದೆ ಇಹ ತೃಣ ಮೊಳೆಯುವುದು ಮರಳಿ ಹನಿಯೆರಡು ಬೀಳೆ. ಅಣಗಿ ಇದ್ದು ನರನ ಆಶೆ ಎಂತು ಕಷ್ಟದ ದಿನದಿ ಕುಣಿಯುವುದು ಅನುಕೂಲ ಬರೆ ಮಂಕುತಿಮ್ಮ. ತೃಣ ಅಂದ್ರೆ ಹುಲ್ಲು, ಅಣಗಿದ್ದು ಅಂದ್ರೆ ಸುಪ್ತವಾಗಿದ್ದು. ಬೇಸಿಗೆಯಲ್ಲಿ ಬಿರು ಬಿಸಿಲಿನ ತಾಪದಿಂದ ಒಣಗಿ ನಮಗೆ ಬರೀ ಮಣ್ಣಂತೆ ಕಾಣುವ ಹುಲ್ಲು ನಾಲ್ಕು ಹನಿ ಮಳೆ ಬಿದ್ದರೆ ಸಾಕು ಮತ್ತೆ ಚಿಗುರ್ತದೆ. ಇದೇ ರೀತಿಯಾಗಿ ಮನುಷ್ಯನ ಆಸೆಗಳು ಕಷ್ಟದ ದಿನಮಾನಗಳಲ್ಲಿ ಒಳಗಡೆಯೇ ಹುದುಗಿಕೊಂಡು ಒಳ್ಳೆಯ ದಿನಗಳು ಬಂದಾಗ ಅವು ಮತ್ತೆ ಪುಟಿದೆದ್ದು ನಲಿತವೆ, ನುಲಿತವೆ ಎನ್ನುವ ಮಾತನ್ನ ಮಾನ್ಯಗುಂಡಪ್ಪನವರು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಸ್ನೇಹಿತರೆ, ಮನುಷ್ಯನ ಅಂತರ್ಯವನ್ನ ಶೋಧಿಸಿ ನೋಡಿದ್ರೆ ಈ ಆಸೆ ಅನ್ನೋದು ಸಾಯೋದೇ ಇಲ್ಲ. ಇದನ್ನೇ ದಾಸರು ಆಸೆ ಸತ್ತಂತಿರಬಹುದು ಅಂತ ಹೇಳ್ತಾರೆ. ಆಸೆ ಸತ್ತಂತೆ ಇರಬಹುದು ಅಷ್ಟೆ, ನಿಜವಾಗಿ ಆಸೆ ಸಾಯೋದೇ ಇಲ್ಲ. ಯಾವುದೋ ವಸ್ತುವಿನ ಬಯಕೆ ಪೂರೈಸಿಕೊಳ್ಳೋದಕ್ಕೆ ಸಾಧ್ಯವಾದರೆ ಸರಿ, ಇಲ್ಲದೇ ಇದ್ರೆ ಆಸೆ ಕೊನೆಯಾಗೋದೇ ಇಲ್ಲ. ಇವತ್ತು ಸಿಕ್ಕಿಲ್ಲ ಅಂದ್ರೆ ಮತ್ತೆ ನಾಳೆ ಪ್ರಯತ್ನ ಮಾಡ್ತೇವೆ, ನಾಳೆಯೂ ಸಿಕ್ಕಿಲ್ಲ ಅಂತಂದ್ರೆ ನಾಡಿದ್ದು ಪ್ರಯತ್ನ ಮಾಡ್ತೇವೆ, ನಾಡಿದ್ದು ಸಿಕ್ಕಿಲ್ಲ ಅಂದ್ರೆ ಹೀಗೆ ಈ ಪ್ರಯತ್ನ ನಿರಂತರವಾಗಿ ಸಾಗ್ತಾನೆ ಇರ್ತದೆ. ಸ್ನೇಹಿತರೆ, ಒಂದು ಆಸೆ ಪೂರೈಸಿಕೊಳ್ಳೋದಕ್ಕೆ ಸಾಧ್ಯವಾಗದೇ ಇದ್ರೆ ಮತ್ತೊಂದು ಆಸೆ ಚಿಗುರೊಡಿತದೆ. ಆಸೆ ತೀರದೇ ಹೋದರೆ ಅದು ಸೂಕ್ತವಾಗಿ ನಮ್ಮ ಮನಸ್ಸಿನ ಯಾವುದೋ ಒಂದು ಮೂಲೆಯಲ್ಲಿ ಅದು ತೆಪ್ಪಗೆ ಬಿದ್ದುಕೊಂಡಿರ್ತದೆ.
ಅನುಕೂಲ ಸ್ಥಿತಿ ನಿರ್ಮಾಣವಾದಾಗ ಆ ಆಸೆ ಮತ್ತೆ ಚಿಗುರಿ ಅದನ್ನು ಪೂರೈಸಿಕೊಳ್ಳುವ ಪ್ರಯತ್ನ ಮತ್ತೆ ಮತ್ತೆ ಆರಂಭವಾಗ್ತದೆ. ಇದು ಮನುಷ್ಯನ ಸಹಜ ಸ್ವಭಾವ ಅಷ್ಟೆ. ಆದರೆ ಈ ಮನುಷ್ಯನ ಆಸೆಗಳಿಗೆ ಕೊನೆಯೇ ಇಲ್ಲ. ಆಸೆಯೇ ದುಃಖಕ್ಕೆ ಮೂಲ ಅಂತ ಭಗವಾನ್ ಬುದ್ಧ ಹೇಳಿದರು. ಭಿನ್ನಹಕ್ಕೆ ಬಾಯಿಲ್ಲವಯ್ಯ ಅಂತ ದಾಸರು ಹೇಳಿದರು. ಬಡತನಕ್ಕೆ ಉಂಬುವ ಚಿಂತೆ, ಉಂಡರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ಹೀಗೆ ಇನ್ನು ಏನೇನೋ ಚಿಂತೆ ಅಂತೇಳಿ ಶಿವಶರಣರು ಹೇಳಿದರು. ನಮ್ಮ ಜಾನಪದರು, ತತ್ವಪದಕಾರರು, ರಸಋಷಿಗಳು, ಸಾಧು ಸಂತರು, ಹೀಗೆ ಹಲವಾರು ದಾರ್ಶನಿಕರು ಕೂಡ ಈ ಮನುಷ್ಯನ ಆಸೆ ಕುರಿತು ವಿವರಿಸಿ ಎಷ್ಟೆಲ್ಲ ಎಚ್ಚರಿಕೆ ನೀಡಿದರೂ ಕೂಡ, ಎಷ್ಟೆಲ್ಲ ಜಾಗೃತಿ ಮೂಡಿಸುವ ಕೆಲಸ ಮಾಡಿದ್ರೂ ಕೂಡ ಈ ಮನುಷ್ಯ ಮಾತ್ರ ಆಸೆ ಎನ್ನುವಂಥ ವಿಷಯ ವರ್ತುಲದಲ್ಲಿ ಸಿಕ್ಕಾಕೊಂಡು ಒದ್ದಾಡ್ತಾ ಒದ್ದಾಡ್ತಾ ಶಾಂತಿ ನೆಮ್ಮದಿಯನ್ನೂ ಕೂಡ ಕೆಡಿಸ್ಕೊಂಡು ಈ ಆಸೆಗಳಿಗಾಗಿ ತನ್ನ ಆರೋಗ್ಯವನ್ನೂ ಹಾಳು ಮಾಡಿಕೊಂಡು ತನ್ನ ಜೀವನವನ್ನೇ ಸರ್ವನಾಶ ಮಾಡಿಕೊಂಡಿದ್ದು, ಸರ್ವನಾಶ ಮಾಡಿಕೊಳ್ತಾ ಇರೋದು ನಮಗೆಲ್ಲ ಗೊತ್ತೇ ಇದೆ ಸ್ನೇಹಿತರೆ. ಮನುಷ್ಯನ ಜೀವ ಮತ್ತು ಜೀವನಕ್ಕೆ ಮಾರಕವಾಗಿ ಪರಿಣಮಿಸಿರುವ ಈ ಆಸೆಗಳನ್ನು ತೊರೆದು ಜಗತ್ತಲ್ಲಿ ವಿರಕ್ತಿ ಹೊಂದಿ ಜಗತ್ಕಾರಕನಲ್ಲಿ ರಕ್ತಿ ಬೆಳೆಸಿಕೊಂಡ್ರೆ ಸತ್ಯದ ದರ್ಶನ ಆಗ್ತದೆ. ಸತ್ಯದ ದರ್ಶನ ಆದರೆ ತತ್ವದ ದರ್ಶನವೂ ಆಗ್ತದೆ. ಹಾಗಾಗಿ ಇಂತಹ ಸನ್ಮಾರ್ಗದಲ್ಲಿ ನಾವೆಲ್ಲರೂ ಸಾಗುವ ಪ್ರಯತ್ನ ಮಾಡೋಣ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ.
ಒಣಗಿ ಬೇಸಗೆಯಿಂದ ಮಣ್ಣಾಗಿ ಕಾಣದಿಹ ತೃಣ ಮೊಳೆಯುವುದು ಮರಳಿ ಹನಿಯೆರಡು ಬೀಳೆ ಒಣಗಿ ಬೇಸಗೆಯಿಂದ ಮಣ್ಣಾಗಿ ಕಾಣದಿಹ ತೃಣ ಮೊಳೆಯುವುದು ಮರಳಿ ಹನಿಯೆರಡು ಬೀಳೆ ಅಣಗಿರ್ದು ನರನಾಶ ಎಂತು ಕಷ್ಟದ ದಿನದಿ ಅಣಗಿರ್ದು ನರನ ಆಶೆ ಅಂತು ಕಷ್ಟದ ದಿನದಿ ಕುಣಿಯುವುದನುಕೂಲ ಬರೆ ಮಂಕುತಿಮ್ಮ ಕುಣಿಯುವುದು ಅನುಕೂಲ ಬರೆ ಮಂಕುತಿಮ್ಮ ಕುಣಿಯುವುದು ಅನುಕೂಲ ಬರೆ ಮಂಕುತಿಮ್ಮ.
ಧನ್ಯವಾದಗಳು, ನಮಸ್ಕಾರ.